ಅಯ್ಯೋ ಲೇ ಸಾಕಮ್ಮ, ಕತ್ಲಾಯ್ತಲ್ಲೇ, ನನಗೆ ಬಾಯಿ ಹೋಗ್ತೈತೆ ಕಣೆ. ಯಪ್ಪ, ಹುಣ್ಸೆ ಮರದಾಗೆ ರಾತ್ರಿ ಎಲ್ಲ ಇಲ್ಲೇ ಇರ್ಬೇಕೇನೆ, ಯಾರೂ ಇಲ್ಲ. ಯಮ್ಮ, ಹುಣ್ಸೆ ಮರದಾಗ ಯಾವನ ದೆವ್ವ ಗಿವ್ವ ಬಂದ್ರೆ ಏನೇ ಮಾಡೋದು? ಅಯ್ಯಯ್ಯೋ, ಭಯವಾಗ್ತೈತೆ ಕಣೆ ಸಾಕಮ್ಮ. ನಡಿಯೇ, ಮತ್ತಕ್ಕೆ ಹೋಗೋಣ, ಹೆಂಗಾದ್ರೂ ಮಾಡಿ ನನಗೆ ಕೆಳಕ್ಕೆ ಇಳಿಸೇ ಸಾಕಮ್ಮ. ಅಯ್ಯಯ್ಯೋ ಅಜಯ್, ನನಗೇನೇನು ರಾತ್ರಿ ಹೊತ್ತಾಗ ಎರಡು ಹುಣ್ಸೆ ಮರದ ಮೇಲೆ ಕುಕ್ಕಮಕ್ಕೆ ನನಗೇನು ಆಸೆನಾ? ನನಗೂ ಮನೆಗೆ ಹೋಗ್ಬೇಕಂತ ಆಸೆ ಇಲ್ವಾ? ಇಲ್ಲಿಂದ ಇಳಿಯಕ್ಕೆ ಆಗ್ತಾ ಇಲ್ಲ ಅಂತಂದು ನಾನ್ ಸಾಯ್ತಿದ್ರೆ ನೀನೊಬ್ಳು ನಾನು ಇಳಿಸು ನಾನು ಇಳಿಸು ಅಂತ ಇದೆಯಲ್ಲ. ಯಪ್ಪ, ನನಗೂ ಭಯವಾಗ್ತಿದೆ. ಈ ಕತ್ಲಾಗೆ, ಈ ಹೊಲ್ದಾಗೆ, ಈ ಹುಣಸೆ ಮರದ ಮೇಲೆ ಅದು ಮ್ಯಾಲ್ಗೆ ಹಿಡ್ಕೊಂಡು ಕೂತ್ಕೊಂಡಿದೀವಿ. ರಾತ್ರಿ ಎಲ್ಲನ ಇಲ್ಲೇ ಇರ್ಬೇಕಾಗುತ್ತೆ. ಇಲ್ಲಿ ಯಾರು ಇಲ್ಲ, ನೀನೇ ಬರಿಲ್ಲ. ಅಯ್ಯೋ, ಇಲ್ಲೆಲ್ಲನ ಕುರಿಯರ್ ಪರಿಯರ್ ಯಾರನ್ನ ಮಂದೆ ಗಿಂದೆ ಬಿಡ್ಕೊಂಡಿದ್ರೆ ಹೆಂಗ ಕರಿಬೋದಾಗಿತ್ತು. ಅಯ್ಯೋ, ನಮ್ಮ ಬುಸ್ ಬುಸ್ನಾಗ ಬರೋನು, ನಾನು ಕರ್ದೆ ಇಡ್ತೇನೆ. ಈಗ ಯಾರು ಇಲ್ಲ ಇಲ್ಲಿ. ಯಪ್ಪ, ಅಯ್ಯಯ್ಯೋ, ಬೆಳಗ್ಗೆ ಆಗೋ ಒಟ್ಟತ್ತಿಗೆ ನಾವು ಜೀವ ಸಹಿತ ಇರ್ತೀವೋ ಇಲ್ವೋ ಅಂತ ನನಗಂತೂ ಭಯವಾಗ್ತೈತೆ ಕಣಜ್ಜಿ. ಅಯ್ಯಯ್ಯೋ, ಈ ಸೊಪ್ಪು ತರಕಾರಿ ಪುಕ್ಸಟ್ಟೆ ಸಿಗುತ್ತೆ ಅಂತ ಬಂದು ಇಲ್ಲಿ ಸರಿಯಾಗಿ ತಗಲಾಕೊಂಡ್ವಲ್ಲ ದರಿದ್ರದು. ಹಂದಿ ನನ್ನ ಮಗಂದು ಓಡಿಸ್ಕೊಂಬಂದು ನಮ್ಮನ್ನ ಮರ ಹತ್ತಂಗೆ ಮಾಡ್ಬಿಡ್ತು. ಮರ ಹತ್ತಕ್ಕೆ ಬರ್ತಿರ್ಲಿಲ್ಲ, ಆದ್ರೂ ಭಯಕ್ಕೆ ಹೆಂಗೋ ಕೊಂಬೆ ರೆಂಬೆ ಹಿಡ್ಕೊಂಡು ಹತ್ತು ಬಿಟ್ವಿ. ಆದ್ರೆ ಈಗ ಇಳಿಯಕ್ಕಾಗ್ತಿಲ್ವಲ್ಲ. ಅಯ್ಯಯ್ಯೋ, ಈಗ ಇಳಿದ್ರು ಕತ್ಲಾಗಿ ಎಲ್ಲಿ ಅಂತ ನಡ್ಕೊಂಡು ಹೋಗೋದು? ಈ ಹತ್ರವನ್ನ ಬಂದ್ಗಿಂದ್ರೆ ಆಮೇಲೆ ಕಳ್ಳಿ ಗಿಳ್ಳಿನ. ಅಯ್ಯಯ್ಯೋ ಅಯ್ಯೋ, ಮತ್ತೆ ಏನೇ ಮಾಡೋದು ಸಾಕಮ್ಮ? ರಾತ್ರಿ ಎಲ್ಲ ಇಲ್ಲೇ ಇರೋದ, ಕೊಂಬೆ ಹಿಡ್ಕೊಂಡು ಚೇತಾಡೋದ? ಹಾ, ಆಮೇಲೆ ನಿಂತ್ಕೊಂಡಾಗ ಏನಾರ ಕೈ ಬಿಟ್ಟು ಏನಾರ ಬಿದ್ಗಿದ್ರೆ ಸೊಂಟ್ಕಿಟ್ಟು ಮುರ್ಕೊಂಡು ಆಮೇಲೆ ಮೂಲೆಗೆ ಬಿದ್ದಿರ್ಬೇಕಾಗುತ್ತೆ. ಅಯ್ಯಯ್ಯಪ್ಪ, ಆಮೇಲೆ ಏನೂ ಇಲ್ಲ, ನನಗೆ ಬೇರೆ ಯಾರೂ ಇಲ್ಲ ನೋಡ್ಕೊಂಬರು. ಆಮೇಲೆ ನಾನು ಸತ್ತೇ ಹೋಗ್ತೀನಿ ಒಂದೇ ವಾರಕ್ಕೆ. ಹಾ ಸಾಕಮ್ಮ, ಹೆಂಗಾದ್ರೂ ಮಾಡಿ ಇಳ್ದು ಹೋಗೋಣ ಕಣಿ. ಯಾವ್ದಾನ ಕೋಲ ಪಾಲ ಇಟ್ಕೊಂಡು ಇಳಿಯೇ, ನನ್ನ ಇಳಿಸ್ಕೊಂಬಂತೆ ನೀನು. ಅಯ್ಯೋ ಸುಮ್ಮನೆ ರಜಾಯ್, ನನಗೆ ಇಳಿಯಕ್ ಬರಂಗಿದ್ರೆ ನಾನು ಈಟದಿಂದ ತಕ ಇಲ್ಲಿ ಯಾಕೆ ಇಲ್ಲಿ ಕೊಂಬೆ ಹಿಡ್ಕೊಂಡು ಇಲ್ಲಿ ಕುಕ್ಕಂತಿದ್ದೆ? ಇಟತ್ತಿಗೆ ಇಳಿದು ಹೋಗ್ತಿದ್ದೆ ಬೆಳಕಿದ್ದಂಗೆ ಮತ್ತಕ್ಕೆ. ಹಾ, ನನಗೆ ಇಳಿಯಕ್ ಗೊತ್ತಿಲ್ಲ ಅಂತಂದ್ರೆ, ಅಲ್ಲ, ಇಳಿಯಕ್ ಗೊತ್ತಿಲ್ಲ ಅಂತಂದ್ರೆ ಹತ್ತದ್ ಹೆಂಗೆ ಹತ್ತದೆ? ಹಾ, ನಾನು ಹತ್ತು ಬಿಟ್ಟೆ ಕಣಿ, ಅದ್ ಹೆಂಗ್ ಹತ್ತಿನೋ ಏನ್ ಕತ್ತಿಯೋ ಒಂದು ಗೊತ್ತಾಗ್ತಿಲ್ಲ. ಅಯ್ಯಯ್ಯೋ, ಅದಂಗೆ ಮತ್ತೀಗ ಭಯಕ್ಕೆ ಏನು ಬೇಕಾದ್ರೂ ಮಾಡ್ತೀವಿ, ಆದ್ರೆ ಭಯ ಇಲ್ಲದೆ ಇದ್ದಾಗ ಮಾಡಕ್ಕಾಗಲ್ಲ ಇಂಥವೆಲ್ಲ ನಾ ಸಾಹಸನ. ಅವಾಗ ಹಂದಿ ಏನ್ ಮಾಡುತ್ತೋ ಅನ್ನೋ ಭಯ ಇತ್ತಲ್ಲ ನಮ್ಮಿಬ್ರಿಗೂ. ಆ ಭಯಕ್ಕೆ ನಾವ್ ಏನು ಯೋಚನೆ ಮಾಡ್ಲಿಲ್ಲ, ಸುಮ್ಮನೆ ಹೆಂಗೋ ಹತ್ತು ಬಿಟ್ವಿ. ಈಗ ಇಳಿಯಕ್ಕಾಗಲ್ವಲ್ಲಪ್ಪ ಅನ್ನಂಗ ಆಗೈತೆ. ಅಯ್ಯಯ್ಯೋ ಅಯ್ಯೋ, ನನಗ್ ಬೇರೆ ಹೊಟ್ಟೆ ಹಸಿತೈತೆ ಕಣೆ ಸಾಕಮ್ಮ, ಏನನ ತಿನ್ಬೇಕು ಅನ್ನಿಸ್ತೈತೆ. ಹಾ, ಇಲ್ಲಿ ಹುಣಸೆ ಸೊಪ್ಪು ಐತಲ್ಲ, ಅದನ್ನೇ ಕಿತ್ಕೊಂಡು ತಿನ್ನು. ನಿನಗೆ ಹೊಟ್ಟೆ ಅಂತೆ ಹೊಟ್ಟೆ, ಮೊದ್ಲು ಇಲ್ಲಿಂದ ಇಳಿದು ಹೋದ್ರೆ ಸಾಕಪ್ಪ ಅಮ್ಮಂಗಾಗೈತಿ. ಇವಜ್ಜಿ ಹೊಟ್ಟೆ ಅಂತೆ, ಹೊಟ್ಟೆ ಹಸಿತೈತಂತೆ. ಅಯ್ಯೋ ಅಯ್ಯೋ, ಕಾಲೆಲ್ಲ ಜಾರ್ತಿದಾವ್ ಕಣೆ ಸಾಕಮ್ಮ. ಬಿಗ್ಗೆ ಹಿಡ್ಕೊಳಜೆ, ಬಿದ್ಗಿದ್ದು ಹೋಗಿ ಆಮೇಲೆ.
ಥೂ ತು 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 ತು. ಇದೇನಜ್ಜಿ, ಅಲ್ಲ ಹೊಟ್ಟೆ ಹಸ್ತೈತೆ ಅಂತೀಯ, ಈಗ ನೋಡಿದ್ರೆ ಹಿಂಗ್ ಒಳ್ಳೆ ಊಸ್ತಾ ಇದೀಯ. ಥೂ, ಗಬ್ಬು ವಾಸನೆ. ಏನ್ ತಿಂದಿದ್ದೆ ಅಳಸ್ನು ಪಳಸ್ನು? ಹಸಿ ಸಿ ಸಿ ಸಿ. ಅಯ್ಯಮ್ಮ, ಅಲ್ಲ ಇಲ್ಲಿ ಕೊಂಬೆ ಹಿಡ್ಕೊಂಡು ನಿಂತ್ಕೊಂಬಕ್ಕಾಗ್ತಾ ಇಲ್ಲ ಅಂತದ್ರಾಗೆ ನೀನು ಬೇರೆ ಊಸ್ ಬಿಡ್ತಾ ಇದೆಯಲ್ಲ. ಅಯ್ಯೋ, ನಾನು ಕೊಂಬೆನೇ ಹಿಡ್ಕೊಂಬ, ಮೂಗೆ ಮುಚ್ಕೊಂಬ ನಮ್ಮಂಗ ಆಗೈತೆ. ಹಸಿಸಿ ಇತ್ತು ಇಪ್ಪ. ಹಸಿಸಿ ವಾಸನೆ ಬೇರೆ, ಮೂಗ್ ಮುಚ್ಕೊಂಬನ ಅಂತಂದ್ರೆ ಎಲ್ಲಿ ಬೀಳ್ತೀನೋ ಅಂತ ಭಯವಾಗುತ್ತೆ. ಕೊಂಬೆ ಹಿಡ್ಕೊಂಡ್ರೆ ಈ ವಾಸನೆ ಬೇರೆ ತಡ್ಕೊಂಬಕ್ಕಾಗ್ತಿಲ್ಲ. ಈ ವಾಸನೆಗೆ ನಾನು ಮತ್ತು ಬಂದಂಗಾಗಿ ಎಲ್ಲಿ ಬಿದ್ದೋಗ್ತೀನೋ ಅನ್ನಂಗಾಗೈತೆ. ಹಸಿಸಿ ಅಜ್ಜೆ, ಯಾಕೆ ತಿಂದಿದ್ದಜ್ಜಿ? ಅತ್ಲಾಗ ತಿರ್ಕ್ಯಾ, ಇತ್ಲಾಗ ತಿರ್ಕೊಂಡು ಊಸ್ತಾ ಇದೆಯಲ್ಲ. ಹಸಿ ಸಿ ಸಿ ಸಿ. ಅಯ್ಯೋ, ಒಂದೆರಡ ಅಳಸಂದೆ ಕಾಳು ತಕೊಂಬಂದಿದ್ದೆ. ಅಳಸಂದೆ ಕಾಳು ಹಾಕಿ ಹುಳಿ ಮಾಡಿದ್ದೆ ಕಣೆ ಸಾಕಮ್ಮ. ಮಧ್ಯಾಹ್ನದಾಗ ಅದನ್ನೇ ಉಂಡಿದ್ದೆ. ಈ ಒಂದಿವ್ಸ ಕಾಳು ಸೇನೆ ಇದ್ವಲ್ಲ, ನಾನು ಒಬ್ಬಳೇ ಅಲ್ಲ, ಇನ್ನು ಹೆಂಗೆ ಹೆಂಗೆ ಬಿಡೋದು ಅಂತ ನಾ ತಿಂದೆ ಓಸು ಕಾಳುನು. ಹಾಂ, ಸಾಯಂಕಾಲಕ್ಕೆ ಯಾತನ ತರಕಾರಿ ಕಿತ್ಕೊ ಬರ್ತೀನಲ್ಲ, ಬಿಸಿ ಬಿಸಿ ಸಾರು ಮಾಡ್ಕೊಂಡು ಬರ ಅಂತಾನ. ಅಳಸಂದೆ ಕಾಳು ಎಣ್ಣೆ ಹೆಂಗೆ ಸೆಲ್ಲದು ಅಂತಾನ. ಅವನು ಓಸು ತಿಂದೆ. ಅದಕ್ಕೆ ಎಲ್ಲ ಹೊಟ್ಟೆ ಕೆಟ್ಟಂಗಾಗಿ ಹಿಂಗೆ ಊಸ್ ಬರ್ತಾ ಇದ್ದಾವೆ. ಏನು ಅಂತ ಬೇಡ ಕಣೆ ಸಾಕಮ್ಮ. ನನಗೂ ವಾಸನೆ, ನನ್ನ ಊಸು ನನಗೆ ವಾಸನೆ ಬಡಿತೈತಿ. ಏನು ಮಾಡೋದು ಹೇಳು? ಊಸು ಕುಡಿಲೇಬೇಕು. ಕೈ ಏನಾರ ಮುಚ್ಕೊಂಬಕ್ ಹೋದ್ರೆ ಕೊಂಬೆ ಬಿಟ್ಟ ಆಮೇಲೆ ಬೀಳ್ಬೇಕಾಗುತ್ತೆ. ಥು, ಪುಕ್ಸಟ್ಟೆ ಸಿಕ್ತು ಅಂತನ ಹಾಳ ಮೊಳ ತಿಂದು ಹಿಂಗ್ ಊಸ್ ಬಿಡ್ತಾ ಇದೆಯಲ್ಲ ಜೇ. ಒಂದಿಟ್ಟು ತಡ್ಕೊಂಡಿರು, ಬಿಡಬೇಡ, ಬಿಗ್ಗೆ ಕಟ್ಕೆ. ಹಾ, ಏನೂ ಇಲ್ಲ, ನನಗೆ ಈಗಲೇ ಮತ್ತು ಬರಂಗ ಆಗ್ತೈತೆ. ನಿನಗೂ ವಾಸನೆ ಕುಡಿದ್ರೆ ಅಷ್ಟೇನೆ, ಇಲ್ಲೇ ಸತ್ತೇ ಹೋಗ್ತೀನಿ ನಾನು. ಹಾ. ಥೂ, ಅಸಿ ಸಿ ಸಿ ಸಿ, ತಿರ್ಗಾ ಬಿಟ್ಟಲ್ಲ ಜಿ. ಈಗಿನ ಬಿಡಬೇಡ ಅಂತ ಹೇಳಿದೀನಿ, ಬಿಡ್ತಾ ಇದೆಯಲ್ಲ. ಅಸಿ ಸಿ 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 ಸಿ. ಅತ್ಲಾಗ ತಿರ್ಕೊಂಡ್ರು ವಾಸನೆ, ಇತ್ಲಾಗ ತಿರ್ಕೊಂಡ್ರು ವಾಸನೆ. ನಾನೇನಪ್ಪ ಮಾಡ್ಲಿ ದೇವ್ರೇ? ಅಯ್ಯೋ, ನನಗಂತೂ ತಲೆ ಸುತ್ತ ಬಂದಂಗ ಆಗ್ತೈತಿ ನೀನು ಊಸ್ ಕುಡ್ದು. ಅಮ್ಮ, ಅಯ್ಯೋ ಅಪ್ಪ, ಇದೇನಪ್ಪ ಇದು, ಹಿಂಗ್ ಬಂದ್ ತಗಲಾಕೊಂಬಿಟ್ವಿ ನಾವು. ಈ ಬಜ್ಜಿಯೋ ಈಗಲೇ ಊಸ್ತಾ ಇದ್ದಾಳೆ. ಅಯ್ಯೋ ರಾಮ, ಪುಕ್ಸಟ್ಟೆ ಇದ್ದವು ಅಂತ ನಾಳೆ ಕಾಳು ತಿಂದು ಬೇಡ ಯಪ್ಪ. ಅಮ್ಮ, ಅಯ್ಯೋ ತಲೆ ಸುತ್ತೈತೆ ಅಮ್ಮ. ಅಯ್ಯೋ, ನಾನು ಇಲ್ಲಿಂದ ಬಿದ್ಬಿಡ್ತೀನೋ ಏನೋ ಅನ್ನಿಸ್ತೈತೆ ಅಮ್ಮ. ಲೇ ಸಾಕಮ್ಮ, ನಾನು ಬಿಟ್ಟು ದೂರ ಹೋಗ್ಬೇಡ ಕಣೆ, ಇಲ್ಲೇ ಇರೇ, ನನಗೆ ಭಯವಾಗುತ್ತೆ, ಯಾತನ ಬಂದು ಹಿಡ್ಕೊಂತೈತೆ ಅಂತನ. ಅಯ್ಯೋ ಹೋಗ್ಬೇಡ ಕಣೆ, ಏನು ಮಾಡೋಣ, ಒಟ್ಟಿಗೆ ಟಿಂಗ್ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ, ಕುಡಿ ಏನೂ ಆಗಲ್ಲ. ಇವಾಗ ನಮಗೆ ಇದೇ ಒಂಥರ ಆಹಾರ ಇದ್ದಂಗೆ. ಹ್ಞೂ, ಏನು ತಿನ್ನಕ್ಕಿಲ್ವಲ್ಲ, ಇದನ್ನೇ ಕುಡ್ಕೊಂಡು ಒಂದಿಟ್ಟು ಹೊಟ್ಟೆ ತುಂಬಿಸ್ಕ್ಯಾ. ಹಾಂ, ದೂರ ಹೋಗ್ಬಾರ್ದಂತೆ ದೂರನ. ಡರ್ರೋ ಬರ್ರೋ ಅಂತ ಊಸ್ ಬಿಟ್ರೆ ಯಾವ ಕೈಲಾಗುತ್ತಿಲ್ಲ ಊಸ್ ಕುಡಿಯಕ್ಕೆ. ಹಾ, ಮೂಗ್ ಮುಚ್ಕೊಂಬನ ಅಂತಂದ್ರೆ ಎಲ್ಲಿ ಬಿದ್ದೋಗ್ತೀನೋ ಅಂತ ಭಯ. ಬಿದ್ದೋಗ್ತೀನಿ ಅಂತ ಕೊಂಬೆ ಹಿಡ್ಕೊಂಡ್ರೆ ನೀನು ಊಸಿನ ವಾಸನೆ ಕುಡಿಯೋ ಸಂಕಟ. ಥೂ, ಹಾಳಾದ್ ಮುದ್ಕಿ ಯಪ್ಪ. ಅಯ್ಯೋ ದೇವ್ರೆ, ಯಾಕಪ್ಪ ನಮ್ಗಿಂತ ಸಂಕಟ ಕೊಟ್ಬಿಟ್ಟೆ? ಯಾರು ಇಲ್ವೇ ದೇವ್ರೇ, ನೀನಾದ್ರೂ ನಮ್ಮನ್ನ ಕಾಪಾಡಪ್ಪ, ನಮ್ಮನ್ನ ಹೆಂಗಾದ್ರೂ ಮಾಡಿ ಕೆಳಗಿಳ್ಸಪ್ಪ ದೇವ್ರೇ. ಅಯ್ಯೋ.
ಲೇ ಸಾಕಮ್ಮ, ನೀನು ಕೈ ಬಿಟ್ಟು ಕೆಳಗಿಳಿ ನೋಡೋಣ, ಅದಲ್ಲಿ ಬಿದ್ರೆ ನಾನು ಇಳಿಸ್ಕೊಂಬಂತೆ. ಹಾ, ಯಾಕೆ? ನಾನು ಕೈ ಬಿಟ್ಟು ಕೆಳಕ್ಕೆ ಬಿದ್ದು ಬಿಡ್ತೀನಿ, ಸಣ್ಣ ಮುರ್ಕೊಂತೀನಿ, ಆಮೇಲೆ ನಿನ್ನ ಇಳಿಸ್ಕೊಂಬನಂತೆ. ನನ್ನೇ ಎತ್ತರ ಇರಲ್ಲ ಅಲ್ಲಿ, ನೀನ್ ಬೇರೆ, ನಾನೇ ಎಲ್ಲಿ ಇಳಿಸ್ಕೊಂಬನ? ಹೋಗಜೈ. ಅಮ್ಮ, ಅಯ್ಯೋ ಗಬ್ಬು ವಾಸನೆ, ಅಯ್ಯೋ ತಲೆ ಸುತ್ತ ಬಂದಂಗೆ ಆಗ್ತೈತೆ ಈ ಊಸು ವಾಸನೆ ಕುಡ್ದು. ಏ ಓ, ವಾಂತಿ ಬೇರೆ ಬಂದಂಗೆ ಆಗ್ತೈತೆ. ಲೇ ಸಾಕಮ್ಮ, ಏನ್ ಮಾಡೋದು? ಹೊಟ್ಟೆ ಕೆಟ್ಟಂಗೆ ಆಗ್ಬಿಟ್ಟೈತೆ ಕಣೆ. ಯಾಕನ ನೀರ್ ಕಡೆಗೆ ಬೇರೆ ಹೋಗಂಗೆ ಆಗ್ತೈತೆ ನನಗೆ. ಅಯ್ಯೋ ಅಯ್ಯೋ, ಇಲ್ಲಿ ಬೇರೆ ಹೆಂಗೆ ಇಲ್ಲಿಂದ ಹೋಗೋದು? ಅಯ್ಯೋ, ಅದು ಬೇರೆ. ಅಯ್ಯೋ ಅಜಯ್, ಅದನ್ನೆಲ್ಲ ಮಾಡ್ಕೊಂಡು ಹೊಟ್ಟು ಗಬ್ಬು ವಾಸನೆ ಮಾಡ್ಬಿಟ್ಟು ಆಮೇಲೆ ಇಲ್ಲೆಲ್ಲ ಮುಚ್ಕೊಂಡು ಅಮ್ಮಿಕೊಂಡಿರ್ಬೇಕು. ಹಾ, ನೀರ್ ಕಡೆಗೆ ಹೋಗ್ತೀನಿ, ಪಾರ್ಕ್ ಕಡೆಗೆ ಹೋಗ್ತೀನಿ ಅಂತ ಸೀರೆಗೆ ಎಲ್ಲ ಗಬ್ಬೆ ಗಬ್ಬು ಮಾಡ್ಕೊಂಡ್ಬಿಟ್ಟಿಯ ನೀನು. ಹಾ. ಅಯ್ಯಪ್ಪ, ಗಬ್ಬು ವಾಸನೆ, ವಾಸನೆ. ಅಪ್ಪ, ತಲೆ ಸುತ್ತ ಬಂದಂಗೈತೆ. ಅಯ್ಯೋ ಅಯ್ಯೋ, ನನ್ನ ಕೈ ಜಾರ್ತೈತೆ ಅಮ್ಮ. ಅಯ್ಯೋ ಬಿದ್ದೆ ಬಿದ್ದೆ. ಅಯ್ಯೋ ಕದ್ರಿ, ನನ್ನ ಅನ್ಯಾಯವಾಗಿ ಸಾಯಿಸ್ತಾ ಇದೆಯಲ್ಲೇ ಊಸ್ಬಿಟ್ಟು. ಅಯ್ಯೋ ದೇವ್ರೇ, ಅಮ್ಮ, ಹೋಯ್ತು ನನ್ನ ಸೊಂಟ ಹೋಯ್ತು. ಕದ್ರಜ್ಜಿ, ಸೊಂಟ ಮುರಾಕ್ತಲ್ಲಜ್ಜಿ ದೇವ. ಅಪ್ಪ, ಅಯ್ಯೋ ಯಪ್ಪ ದೇವ್ರೇ, ಇಲ್ಲಿ ಕೆಳಗೆ ಬಿದ್ಬಿಟ್ಟಿದೀನಿ. ಈಗ ಯಾವ ಕರಡಿ ಕೋತಿ ಬತ್ತವೋ ಏನೋ ಅಂತ ಭಯ ಬಂದಂಗೆ ಆಗ್ತೈತೆ. ಅಯ್ಯೋ, ಏನೇ ಸಾಕಮ್ಮ, ಇದೇನೇ ಇದು ಹಿಂಗ್ ಬಿದ್ಬಿಟ್ಟೆ? ಯಪ್ಪ, ನಾನು ಹಿಂಗೆ ಈಗ ಹೆಂಗೆ ಇಳಿಯೋದು? ಯಪ್ಪ, ಯಾಕೆ ಹಂಗೆ ಬಿದ್ಬಿಟ್ಟೆ ಅಮ್ಮ? ನಾನು ಹೆಂಗಾದ್ರೂ ಮಾಡಿ ಇಳಿಸ್ಕೊಳ್ಳೆ ಇವಾಗ. ಹಾ, ಇಳಿಸ್ಕೊಂತೀನಿ ಇಳಿಸ್ಕೊಂತೀನಿ. ನನಗೆ ಬಿದ್ದು ಎದ್ದಳಕ್ಕೂ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟಿದ್ದೆ ಅಮ್ಮ. ಅಯ್ಯೋ ಅಪ್ಪ, ಅಯ್ಯೋ ದೇವ್ರೇ, ಅಪ್ಪ, ಅಯ್ಯೋ, ಈಗ ಒಂದಿಟ್ಟು ಪರವಾಗಿಲ್ಲ, ಸಮಾಧಾನನಾದ್ರೂ ಆಯ್ತು. ಮೇಲೆ ಇದ್ದಿದ್ರೆ ನೀನು ಊಸಿನ ವಾಸನೆ ಕುಡ್ದು ಅಲ್ಲೇ ಸತ್ತೋಗ್ಬಿಡ್ತಿದ್ನೋ ಏನೋ ಅಮ್ಮ. ಅಯ್ಯೋ ಲೇ ಸಾಕಮ್ಮ, ನನಗೆ ಭಯವಾಗ್ತೈತೆ, ನನ್ನ ಇಳಿಸ್ಕೊಳ್ಳೆ, ಹೆಂಗನ ಮಾಡಿ ಇಳಿಸ್ಕಳೆ ಇಳಿಸ್ಕಳೆ, ನನಗೆ ಭಯವಾಗ್ತೈತೆ. ಇಲ್ಲಿ ಮ್ಯಾಗ ಕುಕ್ಕೊಂಡಿರಕ್ ಆಗ್ತಾ ಇಲ್ಲ ನನಗೆ. ಕಂಡಿಕ್ಕಿರಕ್ ಆಗ್ತಿಲ್ಲ ಅಂತಂದ್ರೆ ನನಗೇನು ಹೇಳ್ತೀಯ? ನನ್ನ ಸಂಕಟ ನನಗೆ ಅಮ್ಮ. ಅಯ್ಯೋ ಅಪ್ಪ. ಲೇ ಸಾಕಮ್ಮ, ಕೈ ಜಾರ್ತಾ ಇದಾವೆ ಕಣಿ ನನಗೆ. ಯಾಕನ ಸೆಕೆ ಆದಂಗಾಗಿ ಅಮ್ಮ, ನಾನು ಬೀಳ್ತೀನೋ ಏನೋ ಅಮ್ಮಂಗಾಗೈತೆ. ಅಯ್ಯಯ್ಯೋ ಅಯ್ಯಯ್ಯೋ ಅಮ್ಮ, ಅಯ್ಯೋ ಬಿದ್ದೆ ಸಾಕಮ್ಮ. ಅಯ್ಯೋ ದೇವ್ರೇ, ಬಿದ್ದೆ ಕಣೆ ಸಾಕಿ. ಸಾಕಮ್ಮ ಸಾಕಮ್ಮ ಸಾಕಮ್ಮ, ಎತ್ತೆ ನನ್ನ, ಎದ್ದಳಕ್ಕಾಗ್ತಿಲ್ಲ. ಅಯ್ಯೋ ಸಾಕಮ್ಮ, ಸಾಕಮ್ಮ, ಯಾಕೆ ಮಾತಾಡ್ತಿಲ್ಲ? ಸಾಕಮ್ಮ, ಮಾತಾಡೆ. ಯಾಕೋ ಏನೈತೆ? ಸತ್ಕಿತ್ತು ಹೋದೇನೆ. ಅಯ್ಯೋ ದೇವ್ರೇ, ಅಯ್ಯೋ ಅಯ್ಯೋ ಅಯ್ಯೋ, ಈ ಕತ್ಲಾಗೆ ನಾನೊಬ್ಳೆ ಏನು ಮಾಡ್ಲಪ್ಪ? ಸಾಕಮ್ಮ ಸಾಕಮ್ಮ, ಮಾತಾಡೆ.